ನನ್ನ ಎಲ್ಲ ಸ್ಪರ್ಧಾ ಮಿತ್ರರ ನಮಸ್ಕಾರಗಳು. ವರ್ಲ್ಡ್ ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಕೆಎಎಸ್ ಪರೀಕ್ಷೆ 2024ರ ಪೇಪರ್ 1ನ್ನು key answer ನೋಡೋಣ. ಯಾವ ಸಬ್ಜೆಕ್ಟಿಂದ ಎಷ್ಟೆಷ್ಟು ಕ್ವಶನ್ ಬಂದಿದೆ ಅಂತ ನೋಡೋಣ. ಫಸ್ಟಾಗಿ ಇಂಡಿಯನ್ ಕಾನ್ಸ್ಟಿಟ್ಯೂಷನಿಂದ 18 ಕ್ವಶನ್ನ, ಇಂಡಿಯನ್ ಎಕನಾಮಿಯಿಂದ 12 ಕ್ವಶನ್ನು, ಹಿಸ್ಟ್ರಿಯಿಂದ 22 ಕ್ವಶನ್ನು, ಜಿಯೋಗ್ರಫಿಯಿಂದ 24 ಕ್ವಶನ್ನು, ಎನ್ವಿರಾನ್ಮೆಂಟ್ ಸೈನ್ಸಿಂದ 3 ಕ್ವಶನ್ನು, ಆರ್ಟ್ ಆ್ಯಂಡ್ ಕಲ್ಚರಿಂದ 4 ಕ್ವಶನ್ನ, ಜನರಲ್ ನಾಲೆಜಿಂದ 1 ಕ್ವಶನ್ನ, ಕರೆಂಟ್ ಅಫೇರ್ಸಿಂದ 15 ಕ್ವಶನ್ನ, ಮಿಸ್ಲೇನಿಯಸ್ಸಿಂದ 1 ಕ್ವಶನ್. ಕೆಎಎಸ್ ಪೂರ್ವಭಾವಿ ಪರೀಕ್ಷೆಯನ್ನು ಪತ್ರಿಕೆ 1ನ್ನು ತಾವು ಈಗಾಗಲೇ ಬರೆದಿದ್ದೀರಿ. ಪ್ರಶ್ನೆಗಳು ಬಹುತೇಕ ಅಂದ್ರೆ UPSC level ಇದೆ. 98% ಪ್ರಶ್ನೆಗಳು ಹೇಳಿಕೆಯ ರೂಪದಲ್ಲಿ ಕೇಳಲಾಗಿತ್ತು ಈ ಸಲ. ಈ ರೀತಿ ಹೇಳಿಕೆಯ ರೂಪದಲ್ಲಿ ಪ್ರಶ್ನೆಗಳನ್ನು ಉತ್ತರಿಸಲು ಸಾಕಷ್ಟು ಸಮಯ ಮತ್ತು ಶ್ರಮ ಬೇಕು. ಉತ್ತರದ ಆಯ್ಕೆಗಳಲ್ಲಿ 3 ಹೇಳಿಕೆಗಳು ಸರಿಯಾಗಿವೆ, 2 ಹೇಳಿಕೆಗಳು ಸರಿಯಾಗಿವೆ ಎಂಬಂಥ ಆಯ್ಕೆಗಳನ್ನು ನೀಡಲಾಗಿದೆ ಮತ್ತು ಇದೇ ರೀತಿಯ ಸಾಕಷ್ಟು ಪ್ರಶ್ನೆಗಳಿವೆ. ಕಳೆದ ವರ್ಷಗಳಿಗೆ ಹೋಲಿಸಿದರೆ ಈ ಬಾರಿಯ ಪ್ರಶ್ನೆ ಪತ್ರಿಕೆ ಸಾಕಷ್ಟು ಕಠಿಣತೆಯಿಂದ ಕೂಡಿದೆ. ಈ ರೀತಿಯ ಪ್ರಶ್ನೆಗಳನ್ನು ಬಿಡಿಸಲು UPSC ಮಟ್ಟದ ತಯಾರಿ ಅನಿವಾರ್ಯ ಎಂಬುದು ತಿಳಿದುಬರುತ್ತದೆ. ನನ್ನ ಅನಿಸಿಕೆಯ ಪ್ರಕಾರ ಸಹ ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ ಬಹುತೇಕ ಪ್ರಶ್ನೆಗಳಲ್ಲಿ ನಿಖರವಾದ ಉತ್ತರ ಹುಡುಕಲು ಸಾಧ್ಯವಾಗಿಲ್ಲ. ಪೇಪರ್ ನಿಮಗೊಬ್ಬರಿಗೆ ಕಠಿಣವಾಗಿಲ್ಲ, ರಾಜ್ಯದ ಸಮಸ್ತ ಸ್ಪರ್ಧಾರ್ಥಿಗಳಿಗೂ ಇದು ಕಠಿಣವಾಗಿದೆ. ಭಾಷಾಂತರದಲ್ಲಿ ಕೆಲವು ತಪ್ಪುಗಳು ಆಗಿವೆ. ಕೆಲವು ಪ್ರಶ್ನೆಗಳಿಗೆ ಸರಿಯಾದ ಆಯ್ಕೆಗಳನ್ನು ನೀಡಿಲ್ಲ ಅವರು. ಕೆಲವು ಪ್ರಶ್ನೆಗಳು ಅತಿಯಾದ ಅಂಕಿ ಅಂಶಗಳಿಂದ ಕೂಡಿದೆ. ಇನ್ನು ಕೆಲವು ಪ್ರಶ್ನೆಗಳು ತೀವ್ರ ಅವೈಜ್ಞಾನಿಕತೆಯಿಂದ ಕೂಡಿವೆ. ಇಲ್ಲಿ ಎಲಿಮಿನೇಷನ್ ಟೆಕ್ನಿಕ್ ಬಹಳ ಉಪಯುಕ್ತವಾಗುತ್ತದೆ. ಕೆಲವು ಪ್ರಶ್ನೆಗಳಿಗೆ, ಅದು ಮಾತ್ರ, ಎಲ್ಲ ಪ್ರಶ್ನೆಗಳಿಗಲ್ಲ. ಕೆಲವು ಪ್ರಶ್ನೆಗಳಿಗೆ ಗ್ರೇಸ್ ಅಂಕಗಳು ಕೊಡುವ ಸಾಧ್ಯತೆಗಳಿವೆ. ಈ ರೀತಿ ಕ್ವಶನ್ ಪೇಪರ್ ಇದ್ದಾಗ ಹಾಗಾದರೆ ಕಟ್ ಆಫ್ ಎಷ್ಟು ನಿಲ್ತದೆ ಅಂತಕ್ಕಂಥ ಪ್ರಶ್ನೆ ನಮ್ಮೆಲ್ಲರಲ್ಲಿ ಉದ್ಭವ ಆಗ್ತದೆ. ಭಾಳ ಈ ಸಲ ಕಡಿಮೆ ನಿಲ್ಲೋ ಚಾನ್ಸಸ್ ಅದ ಕಟ್ ಆಫ್. ಕ್ವಶನ್ ನಂಬರ್ 1, ಬಿದಿರಿವೇರಿಗೆ ಸಂಬಂಧಿಸಿದಂತೆ ನಾನು ಡಿಸ್ಕಸ್ ಮಾಡ್ತಕ್ಕಂಥ ಕ್ವಶನ್ ಪೇಪರ್ನ ಸೀರೀಸ್ ಎ, ನಾನು ಈಗ ಡಿಸ್ಕಷನ್ ಮಾಡ್ತಕ್ಕಂಥ key answer ಹೇಳೋದು ಸೀರೀಸ್ ಎ. ಕ್ವಶನ್ ನಂಬರ್ 1, ಬಿದಿರಿವೇರಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಆಪ್ಷನ್ ಎ, ಬಿದಿರಿವೇರ್ ಎಂಬುದು 5 ವರ್ಷಗಳ ಹಿಂದಿನ ವಸ್ತುವಾಗಿದೆ. ಅದು ಮೂಲತಃ ಪರ್ಷಿಯನ್ದಾಗಿದೆ. ಆದರೆ ಬಿದಿರಿವೇರ್ ಕೇವಲ ಭಾರತೀಯ ನಾವೀನ್ಯತೆಯಾಗಿದೆ. ಆಪ್ಷನ್ ಬಿ, ಕ್ರಿಸ್ತಶಕ 14-15ನೇ ಶತಮಾನದಲ್ಲಿ ಬೀದರ್ನಲ್ಲಿ ಆಳ್ವಿಕೆ ನಡೆಸುತ್ತಿದ್ದ ಬಹಮನಿ ಸುಲ್ತಾನರು ಬಿದಿರಿವೇರನ್ನು ಅಭಿವೃದ್ಧಿಪಡಿಸಿದರು. ಆಪ್ಷನ್ ಸಿ, ಬಿದಿರಿವೇರ್ ಎಂಬುವುದು ಬೆಳ್ಳಿಯಲ್ಲಿ ಡ್ಯಾಮಸ್ಕಿಂಗ್ ಮತ್ತು ಎಂದು ಕರೆಯುತ್ತಾರೆ. ಬೆಳ್ಳಿ ಲೋಹ ವಸ್ತು ಇದೇನೆಂದರೆ ಬೆಳ್ಳಿ ಲೋಹದ ವಸ್ತುವಾಗಿದೆ. ಆಪ್ಷನ್ ಡಿ ಬಿದಿರಿವೇರ್ ಎಂಬುದು ಭೌಗೋಳಿಕ ಸೂಚ್ಯಂಕಗಳಿಗೆ ನೋಂದಣಿಯಾಗಿದೆ. ಸರಿಯಾದ ಉತ್ತರ ಒಂದನೇ ಕ್ವಶನ್ಗೆ ನಾಲ್ಕನೇ ಆನ್ಸರ್, ಮೇಲಿನ ಯಾವುದೂ ಸರಿಯಾಗಿಲ್ಲ. ಕ್ವಶನ್ ನಂಬರ್ 2, ಭಾರತದಲ್ಲಿ ನಾವು ಮೂರು ಮುಖ್ಯ ಬೌದ್ಧಿಕ ಪರಂಪರೆಗಳು ಎಂದರೆ ನಿಗಮ ಪರಂಪರೆ, ಆಗಮ ಪರಂಪರೆ ಮತ್ತು ಸಂಭ್ರಾನ ಪರಂಪರೆಗಳನ್ನು ಕಾಣುತ್ತೇವೆ. ಆಪ್ಷನ್ ಎ ನಿಗಮ ಪರಂಪರೆಯು ವೇದ ಎಂಬುದಾಗಿದೆ ಎಂದು ಕರೆಯುತ್ತಾರೆ. ವೇದಗಳನ್ನು ಸನಾತನವೆಂದು ಅಥವಾ ದೇವರ ಬೋಧನೆಗಳೆಂದು ನಂಬುತ್ತದೆ, ಆದರೆ ಅವುಗಳ ಆಧಾರದ ಗ್ರಂಥಗಳನ್ನು ನಿರಾಕರಿಸಬಹುದಾಗಿದೆ. ಆಪ್ಷನ್ ಬಿ ಆಗಮ ಪರಂಪರೆಯಲ್ಲಿ ಅನುಯಾಯಿಗಳು ತಮ್ಮ ವಿಭಿನ್ನ ಅನುಭವಗಳಿಂದ ದೈವವನ್ನು ಬೋಧಿಸುವ ದೈವಿಕ ದಿವ್ಯಜ್ಞಾನವೆಂದು ಪರಿಗಣಿಸುವ ತಮ್ಮ ಸ್ವಂತ ಪವಿತ್ರ ಗ್ರಂಥಗಳನ್ನು ಹೊಂದಿರುವರು. ಆಪ್ಷನ್ ಸಿ ಸಂಭ್ರಾನ ಪರಂಪರೆಯು ಕಠಿಣ ಜೀವನವನ್ನು ನಡೆಸುತ್ತಿರುವ ಸನ್ಯಾಸಿಗಳಾಗಿರುವರು. ವೇದಗಳ ಕಾಲದ ಧಾರ್ಮಿಕ ಸಂಸ್ಕೃತಿಯ ವಿರುದ್ಧ ವಿರೋಧ ವ್ಯಕ್ತಪಡಿಸುವ ಹಾಗೂ ನೈತಿಕ ಜೀವನವನ್ನು ನಡೆಸುವ ಬಗ್ಗೆ ಪ್ರಾಮುಖ್ಯತೆ ಕೊಡುವ ವಿಭಿನ್ನ ಸಾಂಬ್ರಾಣಿಕ ಮಾರ್ಗಗಳು. ಮೇಲಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದಾರೆ. ಕ್ವಶನನ್ನು ಈ ರೀತಿ ಕೇಳಿದಾಗ ಎರಡು ಸಾರಿ ಓದಬೇಕು. ಮೇಲಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದಾನೆ. ಕ್ವಶನ್ ನಂಬರ್ 2 ಸರಿಯಾದ ಉತ್ತರ 1 ಎ ಮಾತ್ರ ತಪ್ಪಾಗಿದೆ ಅಂತಕ್ಕಂಥದ್ದು. ಕ್ವಶನ್ ನಂಬರ್ 3, ಕೆಳಗಿನ ಜೋಡಿಗಳನ್ನು ಪರಿಗಣಿಸಿರಿ. ಒಂದು ಕಡೆ ಸಾಹಿತ್ಯ ಕೃತಿ ಕೊಟ್ಟರ, ಇನ್ನೊಂದು ಕಡೆ ಲೇಖಕರನ್ನು ಕೊಟ್ಟರ. Option A Abhijnana Shakuntala Kalidasa, option B ಯೋಗ ಸೂತ್ರವನ್ನು Vyasa, option C Natyashastra Bharatamuni, option D Panchatantra Patanjali. ಮೇಲಿನ ಯಾವ ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗುತ್ತಿವೆ? ಕ್ವಶನ್ ನಂಬರ್ 3 ಸರಿಯಾದ ಉತ್ತರ 2, ಎ ಮತ್ತು ಸಿ ಮಾತ್ರ ಸರಿಯಾಗಿದೆ. ಕ್ವಶನ್ ನಂಬರ್ 4, ವರ್ಣರಂಜಿತ ವರ್ಣಚಿತ್ರದ ಮೊಘಲ ಶೈಲಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿರಿ. ಆಪ್ಷನ್ ಎ ಮೊಘಲರ ವರ್ಣಚಿತ್ರದ ಶಿಖರವು ಇಸ್ಲಾಮಿಕ್ ಮತ್ತು ಹಿಂದೂ ಹಾಗೂ ಯುರೋಪಿಯನ್ ಚಾಕ್ಷುಷ ಪ್ರದರ್ಶನ ಸಂಸ್ಕೃತಿ ಮತ್ತು ಸೌಂದರ್ಯಶಾಸ್ತ್ರಗಳ ಅತಿ ವಿಶೇಷವಾದ ಅತ್ಯಾಧುನಿಕ ಸಮ್ಮಿಶ್ರಣವನ್ನು ಪ್ರದರ್ಶಿಸುತ್ತದೆ. ಆಪ್ಷನ್ ಬಿ ಅಕ್ಬರ್ ತನ್ನ ಆಸ್ಥಾನದಲ್ಲಿ ಕಲಾಮಂದಿರವನ್ನು ಮತ್ತು ಆಕರ್ಷಕ ಭವ್ಯ ವರ್ಣಚಿತ್ರಗಳನ್ನು ನೆಲೆಗೊಳಿಸಿದನು. ಇಬ್ಬರು ಪರ್ಷಿಯನ್ ಕಲಾವಿದರಾದ ಮೀರ್ ಸೈಯದ್ ಅಲಿ ಮತ್ತು ಅಬಲ್ಡಸ್ ಸಮ್ಮದ್ ಅವರನ್ನು ಆಹ್ವಾನಿಸಿದನು ಅಕ್ಬರ್. ಆಪ್ಷನ್ ಸಿ ಚಿತ್ರಗಳಲ್ಲಿ ಲೇಪಿಸಲಾದ ಮರ್ಕ್ಯಾಸ್ ವಿಶಿಷ್ಟವಾದ ವರ್ಣಚಿತ್ರಗಳು ಜಹಾಂಗೀರ ಕಾಲದಲ್ಲಿ ಜನಪ್ರಿಯವಾಗಿದ್ದವು. ಆಪ್ಷನ್ ಡಿ ಕಾಗದದ ಮೇಲೆ ಅಪಾರದರ್ಶಕ ಜಲವರ್ಣದಲ್ಲಿ ಚಿತ್ರಿಸಿದ ಮಡೋನ್ ಮತ್ತು ಆಕೆಯ ಮಗು ಮೊಘಲ ಚಿತ್ರದ ಶೈಲಿಯ ಪ್ರಸಿದ್ಧ ಪ್ರಾಚೀನ ಕುಶಲಕಲೆಯಾಗಿದೆ. ಮೇಲಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳ್ತಿದ್ದಾರೆ. ಕ್ವಶನ್ ನಂಬರ್ 4, ಸರಿಯಾದ ಉತ್ತರ 3, ಎ, ಸಿ ಮತ್ತು ಡಿ ಸರಿಯಾಗಿದೆ. ಕ್ವಶನ್ ನಂಬರ್ 5, ಕೆಳಗಿನವುಗಳಲ್ಲಿ ಯಾವುವು ಜೈನ ಧರ್ಮದಲ್ಲಿನ ಪ್ರಸಿದ್ಧ ದೀಕ್ಷಾಪ್ರಜ್ಞೆಗಳಾಗಿವೆ, ಭಾಗಗಳಾಗಿವೆ? 5 ಕೊಟ್ಟಾರ. ಆಪ್ಷನ್ ಎ ಆಸ್ತಿಯ, ಆಪ್ಷನ್ ಬಿ ಬ್ರಹ್ಮಚರ್ಯ, ಆಪ್ಷನ್ ಸಿ ಸಂಯಮ, ಆಪ್ಷನ್ ಡಿ ಅಪರಿಗ್ರಹ, ಆಪ್ಷನ್ ಎ ಕಾಯೋತ್ಸರ್ಗ. ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿದೆ ಅಂತ ಕೇಳಿದಾರೆ ಅವರು. ಕ್ವಶನ್ ನಂಬರ್ 5, ಸರಿಯಾದ ಉತ್ತರ 1, ಎ, ಬಿ ಮತ್ತು ಡಿ ಸರಿಯಾಗಿದೆ. ಕ್ವಶನ್ ನಂಬರ್ 6, ಕೆಳಗಿನ ಜೋಡಿಗಳನ್ನು ಪರಿಗಣಿಸಿರಿ. ದೇವಾಲಯಗಳು ಅಥವಾ ದೇವಾಲಯಗಳಿಗೆ ಸಂಬಂಧಿಸಿದ ಮೂಲಾಂಶಗಳು ಮತ್ತು ಅದಕ್ಕೆ ವೈಶಿಷ್ಟ್ಯತೆಗಳು. ಆಪ್ಷನ್ ಎ ಮೊಧೇರಾ ದೇವಾಲಯ, ಬಾಲಾಜಿ ದೇವಾಲಯ, ಉನ್ನಾವ ಮಾರ್ತಂಡ ದೇವಾಲಯ, ಅನಂತನಾಗ ದೇವಾಲಯ. ಇದು ವೈಶಿಷ್ಟ್ಯತೆ ಸೂರ್ಯದೇವನಿಗೆ ಸಮರ್ಪಿತವಾದ ದೇವಾಲಯ ಅಂತ ಹೇಳಿದರು. ಆಪ್ಷನ್ ಬಿ ಸೂರ್ಯ ದೇವಾಲಯ, ಕೋನಾರ್ಕ ಜೈನ ದೇವಾಲಯಗಳು, ರಾಣಾ ಕಪೂರ್ ಸತ್ಯಮೂರ್ತಿ ಪೆರುಮಾಳ ದೇವಾಲಯ. ಇದರ ವೈಶಿಷ್ಟ್ಯತೆ ಕಾಮ ಪ್ರಚೋದಕ ಶಿಲ್ಪಕಲೆಗಳ ವಿಶಿಷ್ಟ ಲಕ್ಷಣದ ದೇವಾಲಯಗಳು. ಆಪ್ಷನ್ ಸಿ ಶಿಖರ, ಅಮಾಲಕ ಮತ್ತು ಅಧಿಷ್ಠಾನ ನಾಗರ ವಾಸ್ತುಶಿಲ್ಪದ ವಿಶೇಷ ಲಕ್ಷಣ ಗೋಚರಿಸಲು ಸಹಾಯಕವಾಗುವ ಮೂಲಾಂಶಗಳು. ಮೇಲಿನ ಎಷ್ಟು ಜೋಡಿಗಳು ಸರಿಯಾಗಿವೆ ಎಂದು ಕೇಳಿದರ. ಕ್ವಶನ್ ನಂಬರ್ 6, ಸರಿಯಾದ ಉತ್ತರ 3, ಎ, ಬಿ ಮತ್ತು ಸಿ ಸರಿಯಾಗಿದೆ. ಕ್ವಶನ್ ನಂಬರ್ 7, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಮತ್ತು ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ. ಆಪ್ಷನ್ ಎ ಕವಿರಾಜ ಮಾರ್ಗವು ಕನ್ನಡ ಸಾಹಿತ್ಯದಲ್ಲಿ ಮೊದಲ ಪದ್ಯ ಕೃತಿಯಾಗಿದೆ. ಆಪ್ಷನ್ ಬಿ ಇದನ್ನು ರಾಷ್ಟ್ರಕೂಟದ ಕಾಲಾವಧಿಯಲ್ಲಿ ರಚಿಸಲಾಯಿತು. ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಕ್ವಶನ್ ನಂಬರ್ 7, ಆಪ್ಷನ್ 3 ಸರಿಯಾದ ಉತ್ತರ. ಎ ಮತ್ತು ಬಿ ಎರಡೂ ಸರಿಯಾಗಿವೆ. ಕ್ವಶನ್ ನಂಬರ್ 8, ಯಾಲಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಆಪ್ಷನ್ ನಂಬರ್ 1, ಮಣಿಪುರ ರಾಜ್ಯದಲ್ಲಿ ಜನ್ಮ ತಳೆದಿರುವ ನೃತ್ಯವು ಹಲವು ಧಾರ್ಮಿಕ ಆಚರಣೆಗಳು ಮತ್ತು ಸಾಂಪ್ರದಾಯಿಕ ಹಬ್ಬಗಳಿಗೆ ಸಂಬಂಧಿಸಿದೆ. ಆಪ್ಷನ್ 2, ದೇವಾಲಯ ವಾಸ್ತುಶಿಲ್ಪದ ಶೈಲಿ ಕಾಶ್ಮೀರ ಪ್ರದೇಶಗಳಲ್ಲಿ ಜನಪ್ರಿಯವಾಗಿರುವುದು. ಆಪ್ಷನ್ 3, ದಕ್ಷಿಣ ಏಷ್ಯಾದಲ್ಲಿ ದೇವಾಲಯಗಳ ಹೊರಗಿನ ಸ್ತಂಭಗಳು ಮತ್ತು ಗೋಡೆಗಂಬಗಳ ಮೇಲೆ ಹಿಂದೂ ಧರ್ಮದ ಪೌರಾಣಿಕ ಕೈಗೊಂಬೆಯ ಶಿಲ್ಪಕಲೆಯಾಗಿದೆ. ಆಪ್ಷನ್ 4, ಮಧ್ಯಪ್ರದೇಶದಲ್ಲಿನ ಸಾಂಪ್ರದಾಯಿಕ ಸೀರೆ ನೇಯುವ ಪ್ರಕ್ರಿಯೆ ವಿಧಾನವಾಗಿದೆ. ಕ್ವಶನ್ ನಂಬರ್ 8, ಸರಿಯಾದ ಉತ್ತರ 3, ದಕ್ಷಿಣ ಏಷ್ಯಾದಲ್ಲಿ ದೇವಾಲಯಗಳ ಹೊರಗಿನ ಸ್ತಂಭಗಳು ಮತ್ತು ಗೋಡೆ ಗಂಬಗಳ ಮೇಲೆ ಹಿಂದೂ ಧರ್ಮದ ಪೌರಾಣಿಕ ಕೈಗೊಂಬೆಯನ್ನು ಶಿಲ್ಪಕಲೆ ಇದೆ. ಕ್ವಶನ್ ನಂಬರ್ 9, ಬೌದ್ಧ ಧರ್ಮದ ಬೋಧಿಸತ್ವಕ್ಕೆ ಸಂಬಂಧಿಸಿದ ಈ ಕೆಳಕಂಡವುಗಳಲ್ಲಿ ಯಾರು ಲೋಕಜ್ಞಾನದ ಬೋಧಿಸತ್ವವಾಗಿದ್ದರು? ಆಪ್ಷನ್ 1 ಮಂಜುಶ್ರೀ, ಆಪ್ಷನ್ 2 ಅವಲೋಕಿತೇಶ್ವರ, ಆಪ್ಷನ್ 3 ಮೈತ್ರೇಯ, ಆಪ್ಷನ್ 4 ವಜ್ರಪಾಣಿ. ಕ್ವಶನ್ ನಂಬರ್ 9 ಸರಿಯಾದ ಉತ್ತರ 1 ಮಂಜುಶ್ರೀ. ಕ್ವಶನ್ ನಂಬರ್ 10, ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ 5ಕ್ಕೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಆಪ್ಷನ್ ಎ, ಕರ್ನಾಟಕದಲ್ಲಿ NFHS 4ಕ್ಕೆ ಹೋಲಿಸಿದಾಗ ಒಟ್ಟು ಜನನ ಶಕ್ತಿಯ ದರದಲ್ಲಿ ಇಳಿಕೆಯಾಗಿರುವುದು ಕಂಡುಬಂದಿದೆ. ಆಪ್ಷನ್ ಬಿ, ಕಳೆದ 5 ವರ್ಷಗಳಲ್ಲಿ ಮಕ್ಕಳ ಜನನದ ಪ್ರಮಾಣದಲ್ಲಿ ಲಿಂಗ ಅನುಪಾತ ಕರ್ನಾಟಕದಲ್ಲಿ ಹೆಚ್ಚಾಗಿದೆ. ಆಪ್ಷನ್ ಸಿ, ಕರ್ನಾಟಕದಲ್ಲಿ ಸರಿಸುಮಾರು ಪುರುಷ ಮತ್ತು ಮಹಿಳೆಯರು ಅಂದರೆ 15ರಿಂದ 49 ವರ್ಷದ ಒಳಗಿನವರ 30%ರಷ್ಟು ಜನ ಇದ್ದಾರೆ. ಆಪ್ಷನ್ ಡಿ, ಕರ್ನಾಟಕದಲ್ಲಿ ಇಂಟರ್ನೆಟ್ಟನ್ನು ಬಳಸುತ್ತಿರುವ ಪುರುಷರ ಪ್ರಮಾಣ ಮಹಿಳೆಯರಿಗಿಂತ ಹೆಚ್ಚಾಗಿತ್ತು. ಕ್ವಶನ್ ನಂಬರ್ 10 ಸರಿಯಾದ ಉತ್ತರ 4, ಮೇಲಿನ ಎಲ್ಲ ಹೇಳಿಕೆಗಳು ಸರಿಯಾಗಿವೆ. ಕ್ವಶನ್ ನಂಬರ್ 11, ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟಿದ್ದಾರೆ. ಈ ಹೇಳಿಕೆಗಳನ್ನು ಹೋಲಿಸಿ ಬರೀರಿ ಅಂತ ಹೇಳ್ತಾರೆ. ಇಲ್ಲಿ ಸರಿಯಾದ ಉತ್ತರ ಅಂತಂದ್ರೆ ಕ್ವಶನ್ ನಂಬರ್ 11ಕ್ಕೆ ನಾಲ್ಕನೇ ಕ್ವಶನ್ ಸರಿಯಾಗಿ ಉತ್ತರ 4 ಸರಿಯಾಗಿದೆ.